ಆಗಲಿ ಹೋದ್ರು ಸೊನ್ಯಾಳ ಪುತ್ರ ಮಾತಿನ ಮುತ್ತ ಹನುಮಂತ ಗೌಡರ. ಆಗಲಿ ಹೋದ್ರು ಸೊನ್ಯಾಳ ಪುತ್ರ ಮಾತಿನ ಮುತ್ತ ಹನುಮಂತ ಗೌಡರ. ಜತ್ತ ತಾಲೂಕ ಸೊನ್ಯಾಳ ಊರ, ಗೌಡರ ಮನಿತನಕ ಹುಟ್ಟ್ಯಾನ ಕುವರ. ನಿಂಗೊಂಡ ಗೌಡ್ರು ಶಿವಮನ ಪುತ್ರ, ಹಾಡ್ಕಿ ಒಳಗ ಗಳಶರು ಹೆಸರ. ನಿಂಗೊಂಡ ಗೌಡ್ರು ಶಿವಮನ ಪುತ್ರ, ಹಾಡ್ಕಿ ಒಳಗ ಗಳಶರು ಹೆಸರ. ಅಗಲಿ ಹೋದ ಸೊನ್ಯಾಳ ಪುತ್ರ ಮಾತಿನ ಮುತ್ತ ಹನುಮಂತ ಗೌಡರ. ಹಾಡ್ಕಿ ಮಾಡುತ್ತ ಮಾತ ಹೇಳವರ, ಪ್ರತಿಯೊಂದ ಮಾತಿಗೆ.